ಮುಂದಿನ ಪೀಳಿಗೆಯ ಆಟೋಮೋಟಿವ್ ಟೆಕ್ನಾಲಜೀಸ್ನಲ್ಲಿ ಆರ್&ಡಿ ಪ್ರವರ್ತಕರಾಗಲು ಕಾರ್ನೆಕ್ಸ್ ಬೆಂಗಳೂರಿನಲ್ಲಿ ಹೊಸ ಜಾಗತಿಕ ಅಭಿವೃದ್ಧಿ ಮತ್ತು ಎಂಜಿನಿಯರಿಂಗ್ ಕೇಂದ್ರವನ್ನು ಅನಾವರಣಗೊಳಿಸಿದೆ. ಬೆಂಗಳೂರು, ಮೇ 11, 2024. ಕಾರ್ನೆಕ್ಸ್, ಭಾರತೀಯ ಆಟೋಮೋಟಿವ್ ಸಾಫ್ಟ್ವೇರ್ ಉದ್ಯಮದಲ್ಲಿ ಹೆಸರಾಂತ ಹೆಸರು, ಕರ್ನಾಟಕದ ಬೆಂಗಳೂರಿನಲ್ಲಿ ತನ್ನ ಹೊಸ ಜಾಗತಿಕ ಅಭಿವೃದ್ಧಿ ಮತ್ತು ಎಂಜಿನಿಯರಿಂಗ್ ಕೇಂದ್ರವನ್ನು ತೆರೆಯುವುದಾಗಿ ಕಾರ್ಯತಂತ್ರವಾಗಿ ಘೋಷಿಸಿದೆ. ಈ ಕಾರ್ಯತಂತ್ರದ ವಿಸ್ತರಣೆಯು ಆಟೋಮೋಟಿವ್ ವಲಯಕ್ಕೆ ಅತ್ಯಾಧುನಿಕ ಪರಿಹಾರವನ್ನು ತಲುಪಿಸುವ ಕಾರ್ನೆಕ್ಸ್ ಪ್ರಯಾಣದಲ್ಲಿ ಮಹತ್ವದ ಮೈಲುಗಲ್ಲನ್ನು ಗುರುತಿಸುತ್ತದೆ. ಆಟೋಕಾನ್ ಪರಿಹಾರಗಳ ಅಡಿಯಲ್ಲಿ 2013ರಲ್ಲಿ ಸ್ಥಾಪಿತವಾದ ಕಾರ್ನೆಕ್ಸ್, ಆಟೋಮೋಟಿವ್ ಉದ್ಯಮಕ್ಕೆ ಅನುಗುಣವಾಗಿ ವಿಶೇಷ ಸಾಫ್ಟ್ವೇರ್ ಪರಿಹಾರಗಳನ್ನು ಒದಗಿಸುವಲ್ಲಿ ಪ್ರವರ್ತಕ ಶಕ್ತಿಯಾಗಿ ವೇಗವಾಗಿ ಹೊರಹೊಮ್ಮಿದೆ. ನಾವೀನ್ಯತೆ ಮತ್ತು ಉತ್ಕೃಷ್ಟತೆಯ ಬದ್ಧತೆಯ ಮೇಲೆ ಪಟ್ಟುಬಿಡದ ಗಮನವನ್ನು ಹೊಂದಿರುವ ಕಾರ್ನೆಕ್ಸ್ ತನ್ನ ನವೀನ ಕೊಡುಗೆಗಳು ಮತ್ತು ಗ್ರಾಹಕ ಕೇಂದ್ರಿತ ವಿಧಾನಕ್ಕಾಗಿ ಖ್ಯಾತಿಯನ್ನು ಗಳಿಸಿದೆ. ಉದ್ಘಾಟನಾ ಸಮಾರಂಭವು ಗೌರವಾನ್ವಿತ ಅತಿಥಿಯಾಗಿ ಮಿಂಡಾ ಕಾರ್ಪೊರೇಷನ್ ಲಿಮಿಟೆಡ್ ಸ್ಪಾರ್ಕ್ ಮಿಂಡಾ ಟೆಕ್ನಿಕಲ್ ಸೆಂಟರ್ನ ಸಿಇಒ ಮತ್ತು ಗ್ರೂಪ್ ಸಿಟಿಒ ಶ್ರೀ ಸುರೇಶ್ ಡಿ ಅವರ ಗೌರವಾನ್ವಿತ ಉಪಸ್ಥಿತಿಯಿಂದ ಅಲಂಕರಿಸಲ್ಪಟ್ಟಿತು. ಅವರ ಉಪಸ್ಥಿತಿಯು ಆಟೋಮೋಟಿವ್ ಸಾಫ್ಟ್ವೇರ್ ಡೊಮೇನ್ಗೆ ತನ್ನ ಮಹತ್ವದ ಕೊಡುಗೆಗಳಿಗಾಗಿ ಕಾರ್ನೆಕ್ಸ್ ಗಳಿಸಿರುವ ಉದ್ಯಮದಾದ್ಯಂತ ಗುರುತಿಸುವಿಕೆ ಮತ್ತು ಅನುಮೋದನೆಯನ್ನು ಒತ್ತಿ ಹೇಳುತ್ತದೆ. ಈವೆಂಟ್ ಮಹತ್ವವನ್ನು ಪ್ರತಿಬಿಂಬಿಸುತ್ತಾ ಮಿಂಡಾ ಕಾರ್ಪೊರೇಷನ್ ಲಿಮಿಟೆಡ್ ಸ್ಪಾರ್ಕ್ ಮಿಂಡಾ ಟೆಕ್ನಿಕಲ್ ಸೆಂಟರ್ನ ಸಿಇಒ ಮತ್ತು ಗ್ರೂಪ್ ಸಿಟಿಒ ಸುರೇಶ್ ಡಿ, "ನಮ್ಮ ತಾಂತ್ರಿಕ ಉತ್ಕೃಷ್ಟತೆಯ ಅನ್ವೇಷಣೆಯಲ್ಲಿ ಕಾರ್ನೆಕ್ಸ್ ಒಂದು ಅಮೂಲ್ಯವಾದ ಪಾಲುದಾರ ಎಂದು ಸಾಬೀತಾಗಿದೆ. ನಾವು ನಮ್ಮ ಹೃತ್ಪೂರ್ವಕತೆಯನ್ನು ವಿಸ್ತರಿಸುತ್ತೇವೆ. ಬೆಂಗಳೂರಿನಲ್ಲಿ ತಮ್ಮ ಹೊಸ ಇಂಜಿನಿಯರಿಂಗ್ ಕೇಂದ್ರದ ಉದ್ಘಾಟನೆಗೆ ಅಭಿನಂದನೆಗಳು ಮತ್ತು ಸಿಎಎಸ್ಇ ಸಂಪರ್ಕಿತ ಸ್ವಾಯತ್ತ ಹಂಚಿಕೆಯ ಮತ್ತು ಎಲೆಕ್ಟ್ರಿಕಲ್ ಮೊಬಿಲಿಟಿಯ ಪ್ರಮುಖ ಕ್ಷೇತ್ರಗಳಲ್ಲಿ ನಿರಂತರ ಸಹಯೋಗವನ್ನು ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದೇವೆ" ಎಂದು ಹೇಳಿದರು. ನಮ್ಮ ಗೌರವಾನ್ವಿತ ಗ್ರಾಹಕರು ತಮ್ಮ ಅಭಿವೃದ್ಧಿ ಮಾರ್ಗಸೂಚಿಗಳು ಮತ್ತು ಸಾಂಸ್ಥಿಕ ಗುರಿಗಳನ್ನು ಸಾಧಿಸಲು ಅಧಿಕಾರ ನೀಡುವ ನವೀನ ತಾಂತ್ರಿಕ ಪರಿಹಾರಗಳನ್ನು ಒದಗಿಸುವುದು ಕಾರ್ನೆಕ್ಸ್ನಲ್ಲಿನ ನಮ್ಮ ಉದ್ದೇಶವಾಗಿದೆ ಎಂದು ಕಾರ್ನೆಕ್ಸ್ನ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ಕರಣ್ ಸಿಂಗ್ ಹೇಳಿದರು. ಈ ಹೊಸ ಸೌಲಭ್ಯವು ಕಾರ್ನೆಕ್ಸ್ ಅನ್ನು ಭಾರತದ ಅತಿದೊಡ್ಡ ಪ್ರತಿಭೆ ಪೂಲ್ಗೆ ಸಮೀಪದಲ್ಲಿದೆ ಎಂದರೆ ಬೆಂಗಳೂರು ನಮ್ಮ ಬೆಳವಣಿಗೆಯ ಪ್ರಯಾಣವನ್ನು ಉತ್ತೇಜಿಸುತ್ತದೆ ಎಂದು. ನಮ್ಮ ಹೊಸ ಅಭಿವೃದ್ಧಿ ಕೇಂದ್ರವನ್ನು ಪ್ರಾರಂಭಿಸುವುದರೊಂದಿಗೆ ನಾವು 500 ಇಂಜಿನಿಯರ್ಗಳು, ತಜ್ಞರು, ವಾಸ್ತುಶಿಲ್ಪಿಗಳು ಮತ್ತು ಸುಧಾರಿತ ಲ್ಯಾಬ್ಗಳನ್ನು ಸೇರಿಸುವ ವಿಶ್ವಾಸ ಹೊಂದಿದ್ದೇವೆ. ಮುಂದಿನ 2 ವರ್ಷಗಳಲ್ಲಿ ಪ್ಯಾಸೆಂಜರ್ ಮತ್ತು ವಾಣಿಜ್ಯ ವಾಹನಗಳು, ದ್ವಿಚಕ್ರ ವಾಹನಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳ ವಿಭಾಗಗಳಿಗೆ ಆಟೋಮೋಟಿವ್ ಪರಿಹಾರಗಳು ಮತ್ತು ಸೇವೆಗಳ ಮೇಲೆ ಕೇಂದ್ರೀಕರಿಸಲಾಗುವುದು ಎಂದು ಹೇಳಿದರು.
ಕಾರ್ನೆಕ್ಸ್ ಜನರಲ್ ಮ್ಯಾನೇಜರ್ BD Pavan Majeti, ಬೆಂಗಳೂರಿಗೆ ನಮ್ಮ ವಿಸ್ತರಣೆಯು ನಮ್ಮ ಪ್ರಮುಖ ಗ್ರಾಹಕರಿಗೆ ಅಸಾಧಾರಣ ಸೇವೆಗಳನ್ನು ಒದಗಿಸುವ ಮತ್ತು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ಪೂರೈಸುವ ನಮ್ಮ ಬದ್ಧತೆಯನ್ನು ಸೂಚಿಸುತ್ತದೆ. ನಾವು ಉತ್ತಮ ಗುಣಮಟ್ಟದ ಪರಿಹಾರಗಳನ್ನು ತಲುಪಿಸಲು ಮತ್ತು ದೀರ್ಘಾವಧಿಯನ್ನು ಬೆಳೆಸಲು ಸಮರ್ಪಿತರಾಗಿದ್ದೇವೆ ಅವಧಿ ಪಾಲುದಾರಿಕೆಗಳು ಎಂದರು. ಕಂಪನಿಯ ವಿಶಿಷ್ಟ ಗುಣವನ್ನು ಕಾರ್ನೆಕ್ಸಿನ ಹಿರಿಯ ಇಂಜಿನಿಯರಿಂಗ್ ನಿರ್ದೇಶಕ ಮನೀಶ್ ಶರ್ಮಾ ಅವರು ಹೈಲೈಟ್ ಮಾಡಿದ್ದಾರೆ. ನಮ್ಮ ಆಂತರಿಕ ತಂಡದ ಸಾಮರ್ಥ್ಯವು ತಡೆರಹಿತ ಯೋಜನೆಯ ಕಾರ್ಯಗತಗೊಳಿಸುವಿಕೆ ಮತ್ತು ತ್ವರಿತ ಪ್ರತಿಕ್ರಿಯೆ ಸಮಯವನ್ನು ಖಚಿತಪಡಿಸುತ್ತದೆ, ನಮ್ಮ ಗ್ರಾಹಕರಿಗೆ ಸ್ಪರ್ಧಾತ್ಮಕ ಅಂಶವನ್ನು ನೀಡುತ್ತದೆ. ಕಾರ್ನೆಕ್ಸ್ ಸಂಪರ್ಕಿತ ವಾಹನಗಳು, ಎಸ್ಡಿವಿ, ಎಯುಟಿ, OSAR, ಕ್ರಿಯಾತ್ಮಕ ಸುರಕ್ಷತೆ, ಸೈಬರ್ ಭದ್ರತೆ, ಸುಧಾರಿತ ಬಾಲಕ ಸಹಾಯ ವ್ಯವಸ್ಥೆಗಳನ್ನು, ಇ-ಮೊಬಿಲಿಟಿ, ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಡೇಟಾ ಸೈನ್ಸ್ ಸೇರಿದಂತೆ ಹಲವಾರು ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತದೆ ಎಂದು ಹೇಳಿದರು. ತಮ್ಮ ಹೊಸ ಎಂಜಿನಿಯರಿಂಗ್ ಸೇವೆಗಳ ಪಾಲುದಾರರೊಂದಿಗೆ ಶಾಶ್ವತ ಪಾಲುದಾರಿಕೆಯನ್ನು ಸ್ಥಾಪಿಸಲು ಬಯಸುತ್ತಿರುವ ವ್ಯವಹಾರಿಗಳಿಗಾಗಿ ಕಾರ್ನೆಕ್ಸ್ ಅವರನ್ನು ಇದೀಗ ಸಂಪರ್ಕಿಸಲು ಮತ್ತು ನಾವೀನ್ಯತೆ ಮತ್ತು ಬೆಳವಣಿಗೆಯ ಪ್ರಯಾಣವನ್ನು ಪ್ರಾರಂಭಿಸಲು ಆಹ್ವಾನಿಸುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಕಾರ್ನೆಕ್ಸ್ ಲಾಗಿನ್ ಇನ್ ಮಾಡಿ.
So in 2013, we founded AutoGain Solution in Jaipur. This is our the first center. And then in 2019, we rebranded it Karnex Software Solution. Because of huge demand of customer, we opened our second center in Pune. That is the biggest center. And this Bangalore is going to be our global engineering center. And we are going to be at next 500 people under this center.
The Bangalore center, we are going to focus global also. One is to cover the Bangalore customers, that is important. And southern part of India, Karnex is pretty much known in northern part of India, Pune, Gurgaon, and so on and so on. Right now, we have been present in Bangalore for past 6 months, and it is going to grow to 500 in about a couple of years. And we'll be focusing both domestic as well as global customers. And we plan to have our presence in one of the global locations in the coming this financial year. And maybe we'll also have a delivery center. We are planning for either USA or Europe in the coming couple of years. And we'll also be expanding towards our growth journey, towards making us ourselves a complete engineering services provider, not just for the automotive, to be starting with maybe semicon, and also maybe we'll cover a few other areas like aerospace, Railway, rolling stock, and maybe e-mobility, anyway, it is covered, and rest of all the engineering services will be covering in the coming years, actually. To become 1 billion organization in the long run is our overall portfolio growth that we are expecting. Thank you.
Thank you.